ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಾನು ಬಿಫೋರ್ ಅಲ್ಲಿ ನಿಮ್ಗೆ ಹೇಳ್ತಾ ಇದ್ದೆ, ನಮ್ದು ಎರಡೇ ಶಾಪ್ ಇಂದ, ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್. ಎರಡು Rajatha Complex ಅಲ್ಲಿ ಬರುತ್ತೆ. ಎರಡು ಶಾಪ್ನು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯರ್ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ಸಾಕಷ್ಟು ಜನ ಕಂಬಿ ಪಕ್ಕ ನಿಂತಿರ್ತಾರೆ. ದಯವಿಟ್ಟು ಅವ್ರ ಹತ್ರ ಅಡ್ರೆಸ್ ಕೇಳ್ಬೇಡಿ. ಅವ್ರ ಹತ್ರ ಏನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತಂದ್ರೆ, ಇಲ್ಲೇ ಬನ್ನಿ, ಮೇಲ್ಗಡೆ ಬನ್ನಿ, ಆ ಕಡೆ ಸೈಡ್ ಅಲ್ಲಿ ಬನ್ನಿ, ಈ ಕಡೆ ಬನ್ನಿ ಅಂದ್ಬಿಟ್ಟು ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ಕರ್ಕೊಂಡೋಗಿ ನಾವಿಲ್ಲ ಅಂತ ಕೇಳಿದ್ರೆ ಅವ್ರು ಮೇಡಮ್ ಇಲ್ಲ ಹೊರಗಡೆ ಹೋಗಿದ್ರೆ ಈ ತರ ಎಲ್ಲ ನಿಮ್ಗೆ ಸುಳ್ಳು ಹೇಳ್ತಾರೆ. ದಯವಿಟ್ಟು ನೀವು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ಆ ಮೆಟ್ಲು ಜಾಗದಲ್ಲಿ ನಿಂತ್ಕೊಂಡು ನಮ್ಗೊಂದು ಕಾಲ್ ಮಾಡಿ. ಆ ಮೆಟ್ಲತ್ತೆ ಸ್ವಲ್ಪ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಶಾಪು ನಿಮ್ಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಹಾಕಿದೆ, ನೀಟಾಗಿ ಗೊತ್ತಾಗುತ್ತೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ನಗನಗತ್ತ ಸಂತೋಷವಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works, ಈ ತರ ಡ್ರೆಸ್ ಸ್ಟಿಚಿಂಗು, ಇದು ಕೂಡ ನಮ್ಮಲ್ಲಿ ಸ್ಟಿಚಿಂಗ್ ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 2000 ಇಂದ 3000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ.
ಮೇಡಮ್ ನೋಡಿ, ಫಸ್ಟ್ ಗೆ ನಾನು ನಿಮಗೆ ಬ್ಲೌಸ್ ಸ್ಟಿಚಿಂಗ್ ನ ತೋರಿಸ್ತಾ ಇದೀನಿ. ವರ್ಕ್ ಯಾವ ತರ ವರ್ಕ್ ಮಾಡ್ತಾರೆ ಅನ್ನೋದನ್ನ ವರ್ಕ್ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ದಾಟಿ ನೀವು ಓನ್ ಆಗಿ ಡಿಸೈನ್ಸ್ ತಗೊಂಬಂದ್ರು ಕೂಡ ನಿಮ್ಮ ಡಿಸೈನ್ ಕೂಡ ನಾವು ಮಾಡಿ ಕೊಡ್ತೀವಿ. ಜೊತೆಗೆ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದೀವಿ, ನಿಮ್ಮ ಹುಡುಗ ಹುಡುಗಿ ಫೋಟೋ ಕೂಡ ನಾವು ವರ್ಕ್ ಅಲ್ಲಿ ಮಾಡಿ ಕೊಡ್ತಾ ಇದೀವಿ.
ವಾವ್,
ಅದನ್ನು ಕೂಡ ಮಾಡ್ಕೊಡ್ತೀವಿ.
ಸೊ ಬ್ರೈಡಲ್ ಬ್ಲೌಸ್ ಗಳೆಲ್ಲ ಕೂಡ ಸೂಪರ್ ಆಗಿ ಮಾಡ್ಕೊಡ್ತೀರಾ.
ಬನ್ನಿ ನೋಡಿ. ಎಸ್
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ತರ ನಿಮ್ ಓನ್ ಐಡಿಯಾಸ್ಗಳು ಅಥವಾ ಪಿಂಟ್ರೆಸ್ಟ್ ಅಲ್ಲಿರುವಂತಹ ಫೋಟೋಸ್ಗಳು, ಗೂಗಲ್ ಫೋಟೋಸ್ಗಳು, ಸೆಲೆಬ್ರಿಟಿ ಬ್ಲೌಸ್ಗಳು ಎಕ್ಸಾಕ್ಟ್ ಸೇಮ್ ಟು ಸೇಮ್ ಮಾಡ್ಕೊಡ್ತಾರೆ. ಫುಲ್ ಕ್ವಾಲಿಟಿ ಆಗಿರುತ್ತೆ. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಈ ತರ aari work blouse stitching, gown stitching ಎಲ್ಲ ಮಾಡಿಸ್ಕೋಬೇಕು ಅಂದ್ರೆ ನೀವು ಕೂಡ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ ನ ವಿಸಿಟ್ ಮಾಡಿ. ಸೊ ಸೀರೆಗಳನ್ನ ತೋರಿಸಿ ಸರ್.
ಎಸ್ ಮೇಡಮ್, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 2000 ರೂಪಾಯಿನಲ್ಲಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ ವಿತ್ ಕುಚ್ಚಿರ್ತಕ್ಕಂಥದ್ದು.
2000 ರುಪೀಸ್.
2000 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಸಾಫ್ಟ್ ಸಿಲ್ಕ್ ನೋಡಿ, ವಿತ್ ಕುಚ್ಚು ಕೂಡ ಬರುತ್ತೆ.
ಇದೆಲ್ಲ premium soft silk ಅಲ್ವಾ sir?
Premium soft silk madam. ಇದರಲ್ಲಿ ಸಾಫ್ಟ್ ಸಿಲ್ಕ್ ಅಲ್ಲಿ 600 ರುಪೀಸ್ ಇಂದನೂ ವೆರೈಟೀಸ್ ಇದೆ. ಬಟ್ ನಾನು ಏನಕ್ಕೆ ಆ ಕ್ವಾಲಿಟಿ ಸೇಲ್ ಮಾಡಲ್ಲ ಅಂತಂದ್ರೆ, ನೀವು ಒಂದು ಜನರಲ್ ಒಂದು ಪಿನ್ ಚುಚ್ಚಿದ್ರು ಕೂಡ ಮಾರ್ಕ್ ಬೀಳುತ್ತೆ.
ಮಾರ್ಕ್ ಬೀಳುತ್ತೆ, ಕರೆಕ್ಟ್.
ಹಾಗಾಗಿ ನಾನು ನಿಮ್ಗೆ ಆ ತರ ವೆರೈಟಿ ಕೊಡ್ಲಿಕ್ಕೆ ನಾನು ಇಷ್ಟಪಡಲ್ಲ. ಯಾಕಂದ್ರೆ ರೆಪ್ಯುಟೇಷನ್ ಒಂದ್ಸತಿ ಹೋದ್ರೆ ಮತ್ತೆ ಬರಲ್ಲ.
ಹೌದು
ಅದಕ್ಕೋಸ್ಕರ ಕೊಟ್ರೆ ಕ್ವಾಲಿಟಿ ಗುಡ್ ಕ್ವಾಲಿಟಿನೇ ಕೊಡೋಣ.
ಹೌದು.
ಹಾಗಾಗಿ ಕ್ವಾಲಿಟಿ ನಾನು ಮೇಂಟೈನ್ ಮಾಡ್ತೀನಿ, ಜೊತೆಗೆ ಬೆಲೆನೂ ಕೂಡ ತುಂಬಾ ರೀಸನಬಲ್ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಸಾಫ್ಟ್ ಸಿಲ್ಕ್ ಸಾರಿನ ನಾನು ನಿಮ್ಗೆ 2000 ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
ವಾವ್,
ಮಸ್ತ್ ಇದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಎಲ್ಲಾನು ನಾನು ನಿಮ್ಗೀಗ ಓಪನ್ ಮಾಡ್ಲಿಕ್ಕಾಗಲ್ಲ, ಹಾಗಾಗಿ ಜಸ್ಟ್ ವೆರೈಟೀಸ್ ನ ತೋರಿಸ್ತಾ ಹೋಗ್ತಾ ಇದೀನಿ ನೋಡಿ.
ಎಸ್, ನಿಮಗೆ ಏನಾದ್ರು ಲೈಕ್ ಈ ಸೀರೆಗಳೆಲ್ಲ ಓಪನ್ ಮಾಡಿ ನಿಂತು ನಿಧಾನಕ್ಕೆ ಶಾಪಿಂಗ್ ಮಾಡಬೇಕು ಅಂದ್ರೆ ಖಂಡಿತ ಸ್ಟೋರ್ ವಿಸಿಟ್ ಮಾಡಿ, must visit.
S
Like sir ಹೇಳ್ದಂಗೆ ಇನ್ ಕೇಸ್ ನೀವು ಏನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಮೈಂಡ್ ಅಲ್ಲಿ ಇಟ್ಕೊಂಡ್ ಬಂದ್ರಿ ಅಂದ್ರೆ ಒಂಚೂರು ರಿಗ್ರೆಟ್ ಮಾಡಬೇಡಿ. ಕರೆಕ್ಟ್ ಆಗಿ ಅಂಗಡಿ ವಿಸಿಟ್ ಮಾಡಿ, ಅಟ್ಲೀಸ್ಟ್ ನೋಡ್ಕೊಂಡು ಹೋಗಿ ಬನ್ನಿ. ಲೈಕ್ ನಿಮ್ಗೆ ಯಾವ್ದಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಸೇವ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗಿ. ಸೊ ನೀವೇನಾದ್ರೂ ಶುಭಲಕ್ಷ್ಮಿ ಸಿಲ್ಕ್ಸ್ ಬರ್ಬೇಕು ಅಂದ್ರೆ ಮಿಸ್ಗೈಡ್ ಆಗದೆ ಕರೆಕ್ಟ್ ಆಗಿ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಅಂತಾನೆ ನಂದು ಹೇಳೋದು.
ಎಸ್
ಸೊ ಸರ್ ಹೇಳ್ದಂಗೆ ಇನ್ನೂ ಕೂಡ ಈ ಕಲೆಕ್ಷನ್ಸ್ ಇದೆ, ಬನ್ನಿ ನೋಡೋಣ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 2300 ರೂಪಾಯಿ ಒಂದು beautiful tissue saree, premier quality tissue. ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ, ಬ್ಯೂಟಿಫುಲ್ ಕ್ವಾಲಿಟಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ premium quality tissue silk ಸೀರೆ.
ಎಲ್ಲ ಹೊಸ ಹೊಸ ಕಲರ್ಸ್ಗಳು. tissue ಸಾರಿ
ಸೊ ಯಾರಿಗಾದ್ರೂ ಇದು ಬೇಕು ಅಂದ್ರೆ ಡೆಫಿನೆಟ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್.
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ಗಳಂತೂ ಹೇಳೋ ಆಗಿಲ್ಲ, ಆಗಿದೆ ಸಾರೀಸ್ ನೋಡಿ. ಎಲ್ಲ new varieties, new arrival, new varieties, new colours, beautiful sarees 2300 ರೂಪಾಯಿನಲ್ಲಿ. ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಬರುತ್ತೆ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್, ಜೊತೆಗೆ ನಿಮಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ವಿತ್ ಕೊಡ್ತಾ ಇದ್ರು. ಸೂಪರ್.
ಬನ್ನಿ ಬೈ ಮಾಡಿ. ಇದು ಆಫರ್ಸ್ ನಾನು ರೆಗ್ಯುಲರ್ ಆಗಿ ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಿಮ್ಗೆ ಹಬ್ಬಗಳಿಗೆ ಕೊಟ್ಟು ಬೇರೆ ಟೈಮ್ನಲ್ಲಿ ಸ್ಟಾಪ್ ಮಾಡ್ತಿಲ್ಲ, ರೆಗ್ಯುಲರ್ ಕೊಡ್ತಾ ಇದ್ದೀನಿ.
ಹೌದು, ರೆಗ್ಯುಲರ್ ಆಫರ್ ಇದೆ. okay,
Yes, regular offer. ಹಬ್ಬಗಳ ಟೈಮಲ್ಲಿ ಇನ್ನು ಸ್ವಲ್ಪ ವಿಶೇಷವಾಗಿ ಕೊಡ್ತೀನಿ ಆಫರ್ಸ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best beautiful collections ಇದಾಗಿರುತ್ತೆ. ತುಂಬಾನೇ ವೆರೈಟೀಸ್ ಇರುವಂತಹ ಈ ಸೀರೆಗಳೆಲ್ಲ ನಿಮ್ಗೆ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು 2600 ರುಪೀಸ್ ರೇಂಜ್ ಅಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ ಕುಟ್ಟು ಬುಟ್ಟ ಸಾರಿ. ಕುಟ್ಟು ಬುಟ್ಟ ಸಖತ್ ಐಟಮು, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 2600 ರುಪೀಸ್.
ವಾವ್,
ಕಲರ್ಸ್ಗಳಂತೂ top notch colours.
2600. Wow.
2600 rupees. Beautiful selections, beautiful sarees. ನೋಡಿ, ಒಂದೊಂದು ಸಾರಿನೂ ಕೂಡ ಬಿಸಿ ಬಿಸಿ ಗರಿ ಗರಿ ಮಸಾಲೆ ದೋಸೆ ತರ ಇದೆ ನೋಡಿ, ಮಸ್ತ್ ಐಟಮ್.
ಎಸ್, ನನಗೆ ಪರ್ಸನಲ್ ಆಗಿ ನಿಮ್ಮ ಹತ್ರ ಈ ಕಲೆಕ್ಷನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಸರ್. ಯಾಕಂದ್ರೆ ವೆರೈಟೀಸ್ ಜಾಸ್ತಿ ಇರುತ್ತೆ. ಪ್ರತಿ ಲೈಕ್ ದಿನಾನು ಹೊಸ ಹೊಸ ವೆರೈಟೀಸ್ ಗಳನ್ನ ತೋರಿಸ್ತಾ ಇರ್ತೀರಾ.
ಅದ್ರ ಜೊತೆನಲ್ಲಿ
ಹಾಗಿರ್ಬೇಕಾದ್ರೆ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಆಲ್ ವರ್ಲ್ಡ್ ವೈಡ್ ನಿಮ್ಗೆ ಶಿಪ್ಪಿಂಗ್ ಇರುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ.
ಹೌದು,
ನಿಮ್ಗೆ ಯಾರಿಗಾದ್ರೂ ಸೀರೆಗಳು ಬೇಕಂದ್ರೆ ಈಸಿಯಾಗಿ ಶಾಪಿಂಗ್ ಮಾಡ್ಬೋದು ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ.
ಬನ್ನಿ ನೋಡಿ, ಖರೀದಿ ಮಾಡಿ. Beautiful item, 2600 rupees.
Yes sir.
Madam ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು ಪ್ರೀಮಿಯರ್ ಕ್ವಾಲಿಟಿ ಬ್ರೊಕೆಟ್ ಸಾರಿ ಅಲ್ಲ, ಇದು ಬುಟ್ಟ ಸಾರಿ. ಸಖತ್ತಾಗಿದೆ ಐಟಮ್. ಇದು ಬಂದು ವಿತ್ ಕಾಂಟ್ರಾಸ್ಟ್ ಬರುತ್ತೆ madam, attached contrast, super item. ಬೆಲೆ ಬಂದು 2800 ರುಪೀಸ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. Full attached contrast madam, complete. ನೋಡಿ, ಎಲ್ಲಾ ಸಾರಿನೂ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ನೋಡಿ. ಮಸ್ತ್ ಐಟಮ್ಸ್, ಸೂಪರ್ ಆಗಿದೆ. ಕಲರ್ಸ್ಗಳಂತ ಎಲ್ಲ ಡಾರ್ಕು ಲೈಟು ಎಲ್ಲಾ ಶೇಡ್ಸ್ಗಳು ಈ ಪ್ರೈಸ್ ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ನೋಡಿ. ಎಲ್ಲ ಬಂದು ಪ್ಯೂರ್ ಮಿನಿ ಕಂಚಿ ಸಾರಿ, ಬ್ಯೂಟಿಫುಲ್ ಐಟಮು, ಸಖತ್ತಾಗಿದೆ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ ₹2800 ಪ್ರೈಸ್ ಬರುತ್ತೆ. ನಮ್ಮಲ್ಲಿ ನಾನು ನಿಮಗೆ ಇವತ್ತು 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.